ಜನಾರ್ದನ ರೆಡ್ಡಿ sriramulu ರಾಮ ಲಕ್ಷ್ಮಣರಂತೆ ಇದ್ದವರು ಈಗ ಹಾವು ಮುಂಗುಸಿಯಂತೆ ಆಗಿದ್ದಾರೆ. ಇವರಿಬ್ಬರ ಜಗಳ ಬಳ್ಳಾರಿಯಿಂದ ದೆಹಲಿವರೆಗೂ ಮುಟ್ಟಿದೆ. ದಿಲ್ಲಿಗೆ ಬರುವಂತೆ bjp high command ಬುಲಾವ್ ನೀಡಿದೆ. ನಿನ್ನೆ ಬಳ್ಳಾರಿಗೆ ಭೇಟಿ ಕೊಟ್ಟಿದ್ದ ಕೇಂದ್ರ ಸಚಿವ ವಿ ಸೋಮಣ್ಣ sriramulu ಭೇಟಿ ಮಾಡಿದ್ರು. ರೆಡ್ಡಿ ಬಳ್ಳಾರಿಯಲ್ಲಿ ಇರಲಿಲ್ಲ. ಹೀಗಾಗಿ ಫೋನ್ ಮೂಲಕವೇ ಸಂಪರ್ಕಿಸಿ ಹೈಕಮಾಂಡ್ ಸಂದೇಶ ತಲುಪಿಸಿದ್ದಾರೆ. ಎಲ್ಲವನ್ನೂ ದೆಹಲಿಯಲ್ಲಿ ಮಾತಾಡೋಣ ಬನ್ನಿ ಅಂತ ಸೂಚಿಸಿದ್ದಾರೆ. 2018ರಿಂದಲೇ ರಾಮುಲು ರೆಡ್ಡಿ ನಡುವೆ ಭಿನ್ನಮತ ಶುರುವಾಗಿತ್ತು. 2008ರಲ್ಲಿ bjp ಸರ್ಕಾರ ಅಧಿಕಾರಕ್ಕೆ ಬರಲು ಶ್ರಮಿಸಿದ್ದ ಜನಾರ್ದನ ರೆಡ್ಡಿ ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಜೈಲು ಸೇರಿದ್ರು. ಆ ವೇಳೆ ರಾಮುಲು ಸೇರಿ bjpಯ ಯಾರೊಬ್ಬರೂ ಬೆಂಬಲವಾಗಿ ನಿಲ್ಲಲಿಲ್ಲ. 2018ರ ವಿಧಾನಸಭಾ ಚುನಾವಣೆ ವೇಳೆ ಮೈಸೂರಿಗೆ amit shah ಬಂದಿದ್ರು. ಪ್ರಚಾರ ಕಾರ್ಯದಲ್ಲಿ ರೆಡ್ಡಿಗೂ bjpಗೂ ಸಂಬಂಧವಿಲ್ಲ ಅಂದಿದ್ರು. ರಾಮುಲು ಕೂಡ ದನಿಗೂಡಿಸಿ amit shah ಹೇಳಿದ್ರಲ್ಲಿ ತಪ್ಪಿಲ್ಲ ಅಂದಿದ್ರು. ಇದು ಜನಾರ್ದನ ರೆಡ್ಡಿಗೆ ಬೇಸರ ಉಂಟು ಮಾಡಿತ್ತು. ಬಳಿಕ ಅಂತರ ಕಾಯ್ದುಕೊಂಡಿದ್ರು. ರಾಮುಲು ರೆಡ್ಡಿ ಸಮರದಿಂದ ಕಲ್ಯಾಣ ಕರ್ನಾಟಕ bjpಗೆ ಹಿನ್ನಡೆ ಆಗಬಹುದೆಂದು ಅರಿತು ಇಬ್ಬರನ್ನು ಒಂದುಗೂಡಿಸಲು ಶತ ಪ್ರಯತ್ನಗಳೇ ನಡೆದಿವೆ. bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಅಖಾಡಕ್ಕೆ ಇಳಿದಿದ್ರೂ ಸಾಧ್ಯವಾಗಲೇ ಇಲ್ಲ. ತಮ್ಮ ಸ್ನೇಹದ ಸಂಕೇತವಾಗಿ ರೆಡ್ಡಿ ರಾಮುಲು ಬಳ್ಳಾರಿಯಲ್ಲಿ ಅಕ್ಕಪಕ್ಕದಲ್ಲಿ ಮನೆ ಕಟ್ಟಿಕೊಂಡಿದ್ರು. ಆದರೆ ಕೆಲ ತಿಂಗಳುಗಳ ಹಿಂದೆ ಇಬ್ಬರ ಮನೆ ನಡುವಿನ ಗೇಟ್ ಬಂದ್ ಮಾಡಿಸಿದ್ದಾರೆ. ಜೊತೆಗೆ ಬಹಿರಂಗ ಸವಾಲುಗಳು, ಆರೋಪ ಪ್ರತ್ಯಾರೋಪಗಳು ಹೆಚ್ಚಾಗುತ್ತಲೇ ಇವೆ. ಇದೀಗ ಮತ್ತೆ ಅಖಾಡಕ್ಕೆ ಇಳಿದಿರುವ ಹೈಕಮಾಂಡ್ ಕಲ್ಯಾಣ ಕರ್ನಾಟಕದಲ್ಲಿ ಆಗುತ್ತಿರುವ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ. ಹೈಕಮಾಂಡ್ ಮೂಲಕ ಒತ್ತಡ ಹಾಕಿಸಿ ಇಬ್ಬರನ್ನೂ ಒಂದು ಮಾಡಲು ಸ್ಟ್ರಾಟಜಿ ರೂಪಿಸಲಾಗಿದೆ. ಉಭಯ ನಾಯಕರು ದಿಲ್ಲಿಗೆ ಹೋಗ್ತಿದ್ದು, ಕೇಂದ್ರ ಸಚಿವರಾದ amit shah, jp nadda ನೇತೃತ್ವದಲ್ಲಿ ಚರ್ಚೆ ನಡೆಯಲಿದೆ. ವೀಕ್ಷಕರೇ, ರೆಡ್ಡಿ sriramulu ಮತ್ತೆ ಒಂದಾಗಬೇಕಾ? ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.